Hi hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಮಾರ್ನಿಂಗಿಂದ ಈವ್ನಿಂಗ್ವರೆ ನನ್ನ ರೋಟೀನ್ ಏನಿತ್ತು ಅದು. ಹಾಗೆ ಪ್ರಮೋದ್ ಅವರು ನನಗೆ ನೂಡಲ್ಸ್ ತಂದುಕೊಟ್ರು. ತುಂಬ ದಿನದಿಂದ ತಿನ್ನಬೇಕು ತಿನ್ನಬೇಕು ಅಂದ್ಕೊಂಡಿದ್ದೆ, ಫೈನಲಿ ಸಿಕ್ತು. ಹಾಗೆ ನನಗೊಂದು ಡಿಫ್ರೆನ್ಸ್ ಅನ್ನೋದು ಒಂದು ರೋಸ್ ಪ್ಲ್ಯಾಂಟ್ನ ನಿಮಗೆ ತೋರಿಸ್ತಿದ್ದೀನಿ. ಇನ್ನೂ ಯಾರ್ಯಾರು ಲಾಸ್ಟ್ ವ್ಲಾಗ್ ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ನನ್ನ ವೀಡಿಯೋನ ಫಸ್ಟ್ ವ್ಯೂ ಮಾಡ್ಬೋದು. ಓಕೆ, ಇವತ್ತು ಮಾರ್ನಿಂಗಿಂದ ಈವ್ನಿಂಗ್ವರೆಗೆ ನಾನು ಏನೇನು ಮಾಡ್ತೀನಿ ಅದನ್ನೇ ಈ ವ್ಲಾಗಲ್ಲಿ ಹಾಕ್ತಾಯಿದ್ದೀನಿ. ಹಾಗೆ ಶ್ರೇಯಾಂಶಿಗೆ ಇವತ್ತು ನಾನು ಅಂಗನವಾಡಿಗೆ ಹೋಗೋಕ್ಕೆ ಬ್ಯಾಗೆಲ್ಲ ಪ್ಯಾಕ್ ಮಾಡಿದ್ದೀನಿ. ಅವನು ನನ್ನ ಜೊತೆ ನಿಂತ್ಕೊಂಡು ಹೆಲ್ಪ್ ಮಾಡಿದ್ದಾನೆ. ಏನೇನೆಲ್ಲ ಪ್ಯಾಕ್ ಮಾಡಿದ್ದೀನಿ ಅದನ್ನ ತೋರಿಸ್ತೀನಿ. ಆ್ಯಕ್ಚುಲಿ ಶ್ರೇಯಾಂಶ್ನ ನಾನು ಅಂಗನವಾಡಿಗೆ ಬಿಟ್ಟು ಬಂದಾಯಿತು ಆಲ್ರೆಡಿ. ಅದನ್ನು ಕ್ಲಿಪ್ಪಿಂಗ್ನ ನೆಕ್ಸ್ಟ್ ಇದ್ರ ನೆಕ್ಸ್ಟ್ ಹಾಕ್ತೀನಿ, ನೀವು ನೋಡ್ತಾ ಹೋಗಿ.
ಶ್ರೇಯಾಂಶ್ ಅಂಗನವಾಡಿ ಹೋಗೋಕ್ಕೆ ಸ್ವಲ್ಪ ಪ್ಯಾಕ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಒಂದು ಪೇರ್ ಡ್ರೆಸ್ ಇಟ್ಟಿದ್ದೀನಿ, ಯಾಕಂದರೆ ಅವ್ನು ಅಲ್ಲಿ ಹೋದಾಗ ವಾಮಿಟ್ ಸುಸ್ಸು ಏನಾದರೂ ಮಾಡಿದರೆ ಡ್ರೆಸ್ ಚೇಂಜ್ ಮಾಡಲಿಕ್ಕೆ ಅಂತೇಳ್ಬಿಟ್ಟು ಇದೊಂದು ಪೇರ್. ಹಾಗೆ ಅವನಿಗೆ ತಗೊಂಡಿರೋ ಸ್ಲೇಟ್ ಒಂದು ಇಡ್ತಾಯಿದ್ದೀನಿ. ಮತ್ತು ಮೇನ್ ಮಕ್ಕಳಿಗೆ ಇವಾಗ ಇರೋ ಬಿಸಿಲಿಗೆ ನೀರು ತುಂಬಾ ಅವಶ್ಯಕತೆ, ಹಾಗಾಗಿ ವಾಟರ್ ಬಾಟಲ್ ಇಡ್ತಾಯಿದ್ದೀನಿ. ನೆಕ್ಸ್ಟ್ ಇವಾಗ ಶ್ರೇಯಾಂಶಿಗೆ ಸಿಕ್ಕಾಪಟ್ಟೆ ಶೀತ, ಹಾಗಾಗಿ ಅವನಿಗೊಂದು ಖರ್ಚೀಫ್ ಇರಲಿ ಅಂತ ಖರ್ಚೀಫ್ ಇಡ್ತಾಯಿದ್ದೀನಿ. ಹಾಗೆ ಚಾಕ್ ಪೀಸ್ ಕೂಡ ಇಟ್ಟಿದ್ದೀನಿ.
രണ്ട് ചോപ്പീസാ?
రెండు ಇದು ಜಿಪ್ಪಿಡಿ, ಜಿಪ್ಪಿಡಿ ಜಿಪ್ಪಿಡಿ. ಮತ್ತು ಒಂದು ಓಪನ್ ಹಾಕಿದೆ. ಮತ್ತು ಕ್ಯಾಪ್ ಇಡ್ತಾಯಿದ್ದೀನಿ, ಯಾಕಂದರೆ ಈವ್ನಿಂಗ್ ಬರ್ಬೇಕಾದ್ರೆ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ, ಹಾಗಾಗಿ ಕ್ಯಾಪ್ ಒಂದು ಇಟ್ಟಿರ್ತೀನಿ. ಹಾಂ, ಕ್ಲೋಸ್ ಮಾಡಿ. ಇದೊಂದು ಕ್ಲೋಸ್ ಮಾಡಿ, ಈ ಜಿಪ್ಪು. ಓಕೆ, ಹಾಂ, ಬ್ಯಾಗ್ ಹಾಕ್ಕೊಳ್ಳಿ. ಓಕೆ, ಫೈನಲಿ ಶ್ರೇಯಾಂಶ್ ಹಾಂ ಅಂಗನವಾಡಿಗೆ ಹೊರಟ. ಇವನಿಗೆ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ.
ಓಕೆ, ನೋಡಿದ್ರಲ್ಲ ಶ್ರೇಯಾಂಶಿಗೆ ಬ್ಯಾಗಲ್ಲಿ ಏನೇನೆಲ್ಲ ಪ್ಯಾಕ್ ಮಾಡಿದೆ ಅಂತ ಎಲ್ಲ. ಆ್ಯಕ್ಚುಲಿ ಅವನು ನನಗೆ ಹೆಲ್ಪ್ ಮಾಡಿದೆ. ನನ್ನ ಮೇಲೆ ನೋಡಿ ಇಲ್ಲಿ ಕಾಣಿಸ್ತಿದ್ಯಾ? ಹಾಂ, ಪಕ್ಷಿ ಮರಿ ಹಾಕಿದೆ. ಯಾವಾಗಲೂ ನಮ್ಮ ಆ ವೈರ್ ಮೇಲೆ ಗೂಡು ಕಟ್ಟಿ ಮರಿ ಹಾಕೋದು. ಇವಾಗ ಮರಿಗೆಲ್ಲ ತಿನ್ಸೋಕ್ಕೆ ಏನೋ ಆಹಾರ ತಗೊಂಬಂದು ತಿನ್ನಿಸ್ತಾ ಇದೆ. ಎಷ್ಟು ಕ್ಯೂಟಲ್ಲ, ಯಾವಾಗಲೂ ಇಲ್ಲೇ ಗೂಡು ಕಟ್ಟಿರುತ್ತೆ ಗೈಸ್. ನೋಡಿ ನಮ್ಮ ಮೇಲೆ ಇಲ್ಲಿ.
ನಾನು ಡೈಲಿ ಬಂದು ನೋಡ್ತೀನಿ. ಒಂದು ಸತಿ ಏನಾಗಿತ್ತು, ಇದಕ್ಕಿಂತ ಮುಂಚೆ ಮತ್ತೆ ಮರಿ ಇಟ್ಟಿತ್ತು, ಎರಡು ಮರಿ. ಒಂದು ಮರಿ ಹಾರಾಗಕ್ಕಾಗ್ತಾಯಿತ್ತು, ಅದು ಹಾರೋಯ್ತು. ಇನ್ನೊಂದು ಪಾಪ ಹಾರಕ್ಕೇ ಗೊತ್ತಾಗ್ತಾಯಿಲ್ಲ. ಇದು ಬೆಳಗಿಂದ ಈವ್ನಿಂಗ್, ಬೆಳಗ್ಗೆ ನಾನು ಫಸ್ಟ್ ಕ್ಲಾಸಿಗೆ ಹೋಗ್ತಾಯಿದ್ನಲ್ಲ ಕಂಪ್ಯೂಟರ್ ಕ್ಲಾಸಿಗೆ, ಆವಾಗಿಂದ ಈವ್ನಿಂಗ್ ಬರೋ ತನಕ ಅದಕ್ಕೆ ನಾನು ಬಂದ್ರೂ ಅದು ಇನ್ನೂ ಹಾರೋದು ಕಲಿಸ್ತಾನೆ ಇತ್ತು. ಫೈನಲಿ ಅದು ಹಾರೋಯ್ತಾ ಇಲ್ವಾ ಅಂತ ನಂಗೆ ಗೊತ್ತಿಲ್ಲ. ನನಗನ್ಸೋ ಪ್ರಕಾರ ಹಾರೋಗಿರುತ್ತೆ ಅಂತ, ಇಲ್ಲಾಂದರೆ ಬೆಕ್ಕು ಯಾವುದಾದ್ರು ಇಟ್ಟಿದೆಯಾ ಅಂತಲೂ ನನಗೆ ಗೊತ್ತಿಲ್ಲ. ಬಟ್ ಅಷ್ಟು ಕಷ್ಟಪಟ್ಟಿದ್ದು, ಎಷ್ಟು ಎಫರ್ಟ್ ಹಾಕಿ ಮರಿಗೆ ಪ್ರಾಕ್ಟೀಸ್ ಮಾಡ್ತಾಯಿತ್ತು. ನೋಡ್ಬೇಕಾದ್ರೆ ನನಗೆ ನಮ್ಮ ಅಮ್ಮನೆಲ್ಲ ನೆನಪಾಗ್ಬಿಡ್ತು. ಅಂದರೆ ನಾನು ಈ ಥರ ಎಲ್ಲ ಸಣ್ಣ ಸಣ್ಣ ಈ ಥರ ಏನು ನಾಯಿ ಮರಿ ಆಗಿರ್ಬೋದು, ಬೆಕ್ಕು ಬೆಕ್ಕು ಮರಿ, ಈ ಥರ ಪಕ್ಷಿ ಪಕ್ಷಿದು ಮರಿಗಳೆಲ್ಲ ಇದ್ರ ಜೊತೆ ಹಿಂಗೆ ನೋಡಬೇಕಾದ್ರೆ ನನಗೆ ಯಾವಾಗಲೂ ನಮ್ಮಮ್ಮನೇ ನೆನಪಾಗ್ತಾರೆ. ಹಾಗೆ ಇದು ಅದ್ರ ಮರಿಗೆ ಪ್ರಾಕ್ಟೀಸ್ ಮಾಡ್ಸೋದು ನೋಡಿಬಿಟ್ರೆ ನನಗೆ ನಮ್ಮಮ್ಮನೇ ನೆನಪಾಗ್ಬಿಟ್ರು ಅವತ್ತು. ಓಕೆ, ಇನ್ನೂ ಫುಡ್ ಕೊಡ್ತಾ ಉಂಟು, ಅದಕ್ಕೆ ಹೆದರಿಕೆ ಆಗ್ತಿದೆ. ನಾನು ಇಲ್ಲಿ ನಿಂತಿದ್ದೀನಲ್ಲ, ಏನಾದರೂ ಮರಿಗೆ ಮಾಡ್ತೀನಿ ಅಂತ ಇಲ್ಲೇ ನೋಡ್ತಾ ಉಂಟು ತಿರುಗಿ ತಿರುಗಿ ತಿರುಗಿ. ಓಕೆ, ಈಗ ಸದ್ಯಕ್ಕೆ ಒಳಗೆ ಹೋಗೋಣ. ಬ್ರೇಕ್ಫಾಸ್ಟಿಗೆ ಏನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ.
ಇವತ್ತು ಮನೇಲಿ ಬ್ರೇಕ್ಫಾಸ್ಟ್ ಬಂದು ಬಿಸಿಬೇಳೆಬಾತ್, ಅದಕ್ಕೆ ಕಾಂಬಿನೇಷನ್ ಆಗಿ ನಾನು ಮಿಕ್ಸ್ಚರ್ ಹಾಕ್ಕೊಂಡಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ.
ಇವಾಗಷ್ಟೇ ಬ್ರೇಕ್ಫಾಸ್ಟ್ ಮುಗೀತು. ಬ್ರೇಕ್ಫಾಸ್ಟ್ ಆಗಿ ಬಿಸಿನೀರು ಹಂಡೆಗೆ ಬೆಂಕಿ ಹಚ್ಚೋಣ ಅಂತ ಹೇಳ್ಬಿಟ್ಟು ಬಂದೆ. ಇಲ್ಲಿ ಬಂದು ನೋಡಿದ್ರೆ ನಮ್ಮ ಅಚ್ಚ ತೋಟದಿಂದ ಬಾಳೆಗೊನೆ ತಂದು ಹಾಕಿದ್ದಾರೆ. ಎರಡು ಗೊನೆ ತೋರಿಸ್ತೀನಿ ಬನ್ನಿ.
ಇಲ್ಲಿ ನೋಡ್ತಿದ್ದೀರಲ್ಲ ಎರಡು ಬಾಳೆಹಣ್ಣು ಗೊನೆ. ಈ ಫಸ್ಟ್ ಒಂದು ಗೊನೆ ಬಂದು ಸೈಜಲ್ಲಿ ಸ್ವಲ್ಪ ದೊಡ್ಡದಿದೆ, ಅದೇ ಕಾಯಿ ಇದೆ. ಈ ಕಡೆ ಸೈಡ್ ಇರೋದು ಸ್ವಲ್ಪ ಹಣ್ಣಾಗಕ್ಕಾಗಿದೆ, ಸೈಜ್ ಸ್ವಲ್ಪ ಸಣ್ಣದಿದೆ. ಮತ್ತು ನಮ್ಮ ತೋಟದಲ್ಲಿ ಬಾಳೆ ಹಣ್ಣಾಗಿರ್ಬೋದು, ಮಾವಿನಕಾಯಿ ಮರದಲ್ಲಿ ಮಾವಿನಕಾಯಿ ನಾನು ತೋರಿಸಿದ್ದೀನಿ ಆಲ್ರೆಡಿ ಅದು. ಮತ್ತು ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೀನಿ ಪಪ್ಪಾಯ, ನಮ್ಮ ತೋಟದಲ್ಲಿ ಎಷ್ಟು ದೊಡ್ಡ ಸೈಜಲ್ಲಿ ಪಪ್ಪಾಯ ಬೆಳೆದಿರೋದಾಗಿರ್ಬೋದು. ಹಾಗೆ ಪೈನಾಪಲ್ಲು ಕೂಡ ಇದೆ. ತೋಟದಲ್ಲಿ ಗಿಡ ಹಾಕಿದ್ದಾರೆ, ಒಂದು 3-4 ಗಿಡಗಳಿದೆ. ಅದಿನ್ನೂ ಹಣ್ಣು ಬಿಟ್ಟಿಲ್ಲ, ಅದು ಬಿಟ್ಟರೆ ಅದನ್ನ ಕೂಡ ತೋರಿಸ್ತೀನಿ. ಇಷ್ಟೆಲ್ಲ ಗಿಡ ಇದೆ. ಅದ್ರಲ್ಲಿ ಫ್ರೂಟ್ಸ್ನ ನಮ್ಮದೇ ಓನ್, ಅಂದರೆ ನಮ್ಮ ಮನೆಯದೇ ಬೆಳೆದಿರೋದು ಅಂತ ಹೇಳ್ಬಿಟ್ಟು ಹೆದರಿಕೆ ಇಲ್ದಂಗೆ ತಿನ್ಬೋದು. ಯಾಕಂದರೆ ಕೆಮಿಕಲ್ ಮಿಕ್ಸೆಲ್ಲ ಇಂಜೆಕ್ಟ್ ಮಾಡಿರೋದಲ್ಲ, ಮಾರ್ಕೆಟಲ್ಲೆಲ್ಲ ತೊಗೊಳೋದೆಲ್ಲ ಕೆಮಿಕಲ್ ಮಿಕ್ಸ್ ಹಾಗೆ ಇಂಜೆಕ್ಟ್ ಮಾಡಿರೋದು. ಮತ್ತು ಇಲ್ಲಿ ಬಂದರೆ ನಾನು ಬಿಸಿನೀರು ಹಂಡೆಗೆ ಒಲೆ ಬೆಂಕಿ ಹಾಕಿದ್ದೀನಿ. ಯಾಕಂದರೆ ಈವ್ನಿಂಗ್ ಅಮ್ಮ ಬಂದಾಗ ಸ್ನಾನ ಮಾಡಲಿಕ್ಕೆ, ಕೆಲಸ ಬಿಟ್ಟು ಬರ್ತಾರಲ್ಲ, ಈಗಿರೋ ಬಿಸಿಲಿಗೆ ಸ್ನಾನ ಮಾಡಿಲ್ಲ ಅಂದರೆ ಫ್ರೆಶ್ ಆದ್ವಿ ಅಂತಲೇ ಅನಿಸಲ್ಲ. ಎಷ್ಟು ಸ್ನಾನ ಮಾಡಿದ್ರೂ ಸಾಕಾಗಲ್ಲ. ನಮ್ಮ ಮನೇಲಿರೋರೆಲ್ಲರೂ ಸ್ನಾನ ಮಾಡ್ತೀವಿ. ಹಾಗಾಗಿ ಬಿಸಿನೀರು ಹಂಡೆಗೆ ಇವಾಗಲೇ ಬೆಂಕಿ ಹಾಕಿದರೆ ಈವ್ನಿಂಗ್ ಅಷ್ಟರಲ್ಲಿ ತುಂಬ ಚೆನ್ನಾಗಿ ಬಿಸಿಯಾಗಿರುತ್ತೆ. ಮತ್ತು ಇವತ್ತು ಮಾರ್ನಿಂಗ್ ಅಮ್ಮ ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡಿಟ್ಟೋಗಿದ್ರು, ಅದನ್ನ ಒಣ್ಗಕ್ಕೆ ಹಾಕಿದ್ರು. ನಾನು ಒಣಗಿರೋ ಬಟ್ಟೆನೆಲ್ಲ ತೊಗೊಂಡೋಗಿ ಮಡಚಿಟ್ಟು, ನಂದೊಂದು ಸ್ವಲ್ಪ ಡ್ರೆಸ್ ಇತ್ತು, ಅದನ್ನೆಲ್ಲ ವಾಶ್ ಮಾಡಿ ಇವಾಗ ಒಣ್ಗಕ್ಕೆ ಹಾಕಿದ್ದೀನಿ.
ಇವಾಗ ಮೋಡ ನೋಡ್ತಾ ಇದ್ದರೆ ಫುಲ್ಲು ಇನ್ನೇನು ಮಳೆ ಬರುತ್ತೆ ಅಂತ ಅಂದ್ಕೊಬೇಕು ಆಕಾಶ ನೋಡಬೇಕಾದ್ರೆ. ಬಟ್ ನಿನ್ನೆಯಿಂದನೂ, ನಿನ್ನೆ ಅಲ್ಲ, ನಿನ್ನೆ ಮೊನ್ನೆ 3 ಡೇಸಿಂದನೂ ಇದೇ ಮೋಡ ಕವಿದ ವಾತಾವರಣ ಇದೆ. ಬಟ್ ಇದುವರೆಗಾಗಿ ಒಂದು ಡ್ರಾಪ್ ಮಳೆ ಬಂದಿಲ್ಲ. ಬೇರೆ ಸೈಡೆಲ್ಲ ಬಂದಿದೆ ಅಂದ್ಕೊತೀನಿ, ಯಾಕಂದರೆ ಇಲ್ಲೆಲ್ಲ ಗುಡುಗ್ತಾಯಿತ್ತು, ಬಟ್ ಮಳೆ ಮಾತ್ರ ಕಾಣಿಸಿಲ್ಲ. ನಿಮ್ಮ ಕಡೆ ಮಳೆ ಇದೆಯಾ?
ಇವಾಗಷ್ಟೇ ಒಳಗೆ ಬಂದೆ. ಅಚ್ಚ ಇವಾಗ ರೇಷನಿಂದ ಅಕ್ಕಿ ತಗೊಂಡು ಬಂದು ಇಟ್ಟು ಹೋದರು. ಮೊನ್ನೆ ಅಷ್ಟೇ ರೇಷನಲ್ಲಿ ಅಕ್ಕಿ ಕೊಡ್ತಿದ್ರು, ಬಟ್ ಅಚ್ಚನಿಗೆ ಹೋಗೋಕ್ಕಾಗಿಲ್ಲ, ಹಾಗಾಗಿ ಇವತ್ತು ಹೋಗಿ ಅಕ್ಕಿ ತಗೊಂಡು ಬಂದರು. ಹಾಗೆ ಬರ್ತಾ ನಮಗೆ ಅಂದರೆ ನನಗೆ, ಶ್ರೇಯಾಂಶಿಗೆ, ಅಮ್ಮನಿಗೆ ಏನೋ ಒಂದು ತಗೊಂಡು ಬಂದಿದ್ದಾರೆ. ಅವ್ರು ಯಾವಾಗಲೂ ರೇಷನಿಗೆ ಹೋದರೆ ನಮಗೆ ಇದೊಂದು ಐಟಮ್ ಯಾವಾಗಲೂ ತಗೊಂಡು ಬರ್ತಾರೆ. ಅದರಲ್ಲಿ ಅಚ್ಚನಿಗೆ ಹೆಂಗೆ ಗೊತ್ತಂತ ಗೊತ್ತಿಲ್ಲ, ನಮ್ಮ ಫೇವ್ರೆಟ್ ಫ್ಲೇವರನ್ನೇ ತಗೊಂಡು ಬಂದಿದ್ದಾರೆ. ಫ್ರಿಜ್ ಓಪನ್ ಮಾಡ್ಬೇಕಾದ್ರೆ ನಿಮಗೆ ಗೊತ್ತಾಗಿರುತ್ತೆ. ಎಸ್, ಐಸ್ ಕ್ರೀಮ್ ಯಾವಾಗಲೂ ನನಗೆ, ಶ್ರೇಯಾಂಶಿಗೆ ಮತ್ತು ಅಮ್ಮನಿಗೆ 3 ಜನಕ್ಕೆ ಅವರು ಹೊರಗೆ ಹೋದರೆ ತಗೊಂಡು ಬಂದೇ ಬರ್ತಾರೆ ಯಾವಾಗಲೂ. ಹಾಗೆ ಇವತ್ತು ಕೂಡ ಐಸ್ ಕ್ರೀಮ್ ತೊಗೊಂಬಂದಿದ್ದಾರೆ, ನಮ್ಮ ಫೇವ್ರೆಟ್ ಬ್ಲ್ಯಾಕ್ ಕರೆಂಟ್ ತೊಗೊಂಡು ಬಂದಿದ್ದಾರೆ. ಮತ್ತು ಅಚ್ಚ ಹೊರಗೆ ಅಂದರೆ ಮಡಿಕೇರಿ ಹಂಗೆಲ್ಲ ಹೋದರೆ ನಮಗೆ ಚಿಪ್ಸ್ ಆಗಿರ್ಬೋದು, ಅದು ಇದು ಸ್ನ್ಯಾಕ್ಸ್ ಎಲ್ಲ ತೊಗೊಂಬರ್ತಾರೆ. ಬಟ್ ಇಲ್ಲಿ ರೇಷನ್ ಅಂಗಡಿ ಹತ್ರ ಅಲ್ಲಿ ಐಸ್ ಕ್ರೀಮ್ ಎಲ್ಲ ಇಟ್ಟಿರ್ತಾರಲ್ಲ, ಅದಕ್ಕೆ ಐಸ್ ಕ್ರೀಮ್ ತೊಗೊಂಡು ಬಂದಿದ್ದಾರೆ. ಬ್ಲ್ಯಾಕ್ ಕರೆಂಟ್ ತಂದಿದ್ದಾರೆ ನಮ್ಮ 3 ಜನಕ್ಕೆ, ಹಾಗಾಗಿ ತಿನ್ನೋಣ ಅಂತ ಅವಾಗ ಬೇಗ ಬೇಗ ತಿಂದ್ಬಿಡ್ತೀನಿ. ಎಸ್, ಇವಾಗ ಮನೆ ಹತ್ರ ಮೀನು ಬಂದಿತ್ತು, ಹಾಗಾಗಿ ನಾನು ಬೂತಾಯಿ ಮೀನನ್ನ ತಗೊಂಡಿದ್ದೀನಿ. ಇಲ್ಲಿ ನೋಡಿ, 1 kg ಬೂತಾಯಿ ಮೀನು ತಗೊಂಡಿದ್ದೀನಿ. ಕಾಣಿಸ್ತಿದ್ಯಾ? ಸ್ವಲ್ಪ ಜಾಸ್ತಿನೇ ಇದೆ ಅಂತ ಅನ್ಕೊತೀನಿ ಬೂತಾಯಿ. ಮತ್ತು ದುಡ್ಡು ಕಮ್ಮಿ ಇದೆ, ಕಮ್ಮಿ ರೇಟ್ ಇವಾಗ ಅನಿಸುತ್ತೆ. 150 ರುಪೀಸ್ 1 kg, ಹಾಗಾಗಿ 1 kg ತೊಗೊಂಡಿದ್ದೀನಿ. ಗಾಡೀಲಿ ಇದ್ದಿದ್ದು ಎರಡೇ ಮೀನು, ನಾನು ತೋರಿಸಿದ್ನಲ್ಲ, ಎರಡೇ ಮೀನು, ಬೂತಾಯಿ ಬಂಗಡೆ. ಹಾಗಾಗಿ ನನಗೆ ಬೂತಾಯಿ ಮೀನು ತಿನ್ನಬೇಕು ಅಂತ ತುಂಬ ಆಸೆ ಇತ್ತು. ಮತ್ತು ಈ ಮೀನು ತುಂಬ ಫೀಲ್ ಕೊಡುತ್ತೆ ನಮಗೆ, ಫಿಶ್ಶೇ ತಿಂತಿದ್ದೀವಿ ಅನ್ನೋ ಒಂದು ಫೀಲ್ ಕೊಡೋ ಈ ಫಿಶ್ನ ಇವತ್ತು ನಾನು ಸಾರು ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ನನಗೆ ಇದು ಕ್ಲೀನ್ ಮಾಡೋಕ್ಕೆ ಗೊತ್ತಿಲ್ಲ. ಆಲ್ರೆಡಿ ಒಂದು ಸತಿ ಬಂಗಡೆ ಮೀನು ಕ್ಲೀನ್ ಮಾಡಿದ್ದೆ, ಬಟ್ ಅಷ್ಟು ದೊಡ್ಡ ಮೀನನ್ನೇ ನಾನು ನೀಟಾಗಿ ಕ್ಲೀನ್ ಮಾಡಿಲ್ಲ. ಇದು ಇವಾಗ ಹೆಂಗೆ ಮಾಡ್ತೀನಿ, ಏನು ಮಾಡ್ತೀನಿ ಅಂತ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ, ನೆಕ್ಸ್ಟ್ ಕ್ಲಿಪ್ಪಿಂಗಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಓಕೆ, ಇವಾಗ ಸದ್ಯಕ್ಕೆ ನಾನು ಆವಾಗಲೇ ಐಸ್ ಕ್ರೀಮ್ ತಿನ್ನಬೇಕು ಅಂದ್ಕೊಂಡಿದ್ದೆ, ಅದು ಓಪನ್ ಮಾಡೋಷ್ಟರಲ್ಲಿ ಮೀನು ಬಂತು, ಹಾಗಾಗಿ ವಾಪಸ್ ಇಟ್ಟೋಗಿದ್ದೆ. ಇವಾಗ ಐಸ್ ಕ್ರೀಮ್ ತಿನ್ನೋಣ. ನೋಡಿ, ಇಲ್ಲಿ ರ್ಯಾಪರೆಲ್ಲ ಓಪನ್ ಮಾಡಿ ಓಡೋಗಿದ್ದು, ಮೀನು ಬಂತಲ್ಲ ಇಸ್ಕೊಂಡ್ಲೇಬೇಕಂತ ಓಡೋಗಿದ್ದು. ಯಾಕಂದರೆ ಅವ್ರು ಬಂದರೆ ಇಲ್ಲಿ ಸ್ಟಾಪೇ ಮಾಡಲ್ಲ, ಬಂದು ಕಟ್ಟೊಡ್ಕೊಂಡು ಸುಯಿ ಅಂತ ಹೋಗೇ ಬಿಡ್ತಾರೆ. ಐಸ್ ಕ್ರೀಮ್ ತಿನ್ನೋಣ ಫಸ್ಟು, ಆಮೇಲೆ ಫಿಶ್ ಹೇಗೆ ಕ್ಲೀನ್ ಮಾಡ್ತೀನಿ ಅಂತ ನಿಮಗೆ ಹೇಳ್ತೀನಿ. ಓಕೆ, ಓಕೆ, ಇವಾಗ ಮೀನು ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಆ್ಯಕ್ಚುಲಿ ಮೀನು ಕ್ಲೀನ್ ಮಾಡೋಕ್ಕೆ ನಾನು ಫಸ್ಟ್ ನಮ್ಮ ಅಮ್ಮನಿಗೆ ಕಾಲ್ ಮಾಡಿದೆ. ಅಮ್ಮನಿಗೆ ಯಾಕೋ ನೆಟ್ವರ್ಕ್ ಸಿಗ್ತಾ ಇದ್ದಿಲ್ಲ, ಕನೆಕ್ಟ್ ಆಗ್ತಾಯಿದ್ದಿಲ್ಲ, ಕಾಲ್ ಕನೆಕ್ಟ್ ಆಗ್ತಾಯಿದ್ದಿಲ್ಲ. ಹಾಗಾಗಿ ಪ್ರಮೋದ್ ಅವರಿಗೆ ಕಾಲ್ ಮಾಡಿದೆ. ಪ್ರಮೋದ್ ಅವರು ಹೇಳ್ತಾ ಇರೋದು ನನಗೆ ಅರ್ಥ ಆಗ್ತಿಲ್ಲ. ಬಟ್ ಅವ್ರ ಆಫೀಸಲ್ಲಿ ತುಂಬ ವರ್ಕ್ ಇರೋದ್ರಿಂದ ಇವಾಗ ನಾನು ಆಫೀಸ್ ಕೆಲಸ ಮಾಡಲ್ಲ, ನಿನಗೆ ಮೀನು ಕ್ಲೀನ್ ಮಾಡೋದು ಹೇಳ್ಕೊಡ್ಲಾ, ಅದ್ರ ಬದಲು ನೀನು ಯೂಟ್ಯೂಬಲ್ಲಿ ನೋಡ್ಕೋ ಸಿಗುತ್ತೆ ಅಂತ ಹೇಳಿದರು. ನನಗೆ ಕನ್ಫ್ಯೂಷನ್ ಆಯಿತು, ಯೂಟ್ಯೂಬಲ್ಲಿ ಮೀನು ಕ್ಲೀನ್ ಮಾಡೋದು ಇರುತ್ತೆ ಅಂತ ಒಂದು ಸ್ವಲ್ಪ ಇದು ಇರುತ್ತಲ್ಲ, ಆಲ್ಮೋಸ್ಟ್ ಇರುತ್ತೆ ಅಂತ ಗೊತ್ತು. ಬಟ್ ಮೀನು ಕ್ಲೀನ್ ಮಾಡೋದು ಇರುತ್ತಾ ಇಲ್ವಾ ಅಂತಲೂ ಡೌಟು. ಅದರಲ್ಲೂ ಈ ಸಣ್ಣ ಮೀನು ಸಿಗುತ್ತಾ ಕ್ಲೀನ್ ಮಾಡೋದು ಅಂತಲೂ ಡೌಟ್ ಇತ್ತು. ಬಟ್ ನಾನು ಚೆಕ್ ಮಾಡಿದಾಗ ತುಂಬ ಜನ ಹಾಕಿದ್ದಾರೆ ಮೀನು ಹೇಗೆ ಕ್ಲೀನ್ ಮಾಡೋದಂತಾನೆ. ಹಾಗಾಗಿ ಸ್ವಲ್ಪ ಎಲ್ಲ ನೋಡಿಕೊಂಡೆ, ಅವ್ರು ಈ ಥರ ಹೇಳಿದ್ದಾರೆ. ಇದು ನನಗೆ ಮೇಲಿಂದ ತೆಗಿಬೇಕಂತ ಗೊತ್ತಿತ್ತು, ಬಟ್ ಒಳಗೆಲ್ಲ ನೀಟಾಗಿ ತೆಗಿಯೋಕ್ಕೆ, ಅಂದರೆ ಒಳಗಡೆಯಲ್ಲಿ ತಲೆ ಕಟ್ ಮಾಡಿದ್ಮೇಲೆ ಒಳಗಡೆ ಏನೇನು ತೆಗಿಬೇಕು ಅಂತ ಗೊತ್ತಿದ್ದಿಲ್ಲ. ಹಾಗಾಗಿ ಇವಾಗ ಯೂಟ್ಯೂಬ್ ನೋಡಿಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ಯೂಟ್ಯೂಬಲ್ಲಿ ಎಲ್ಲರೂ ಆಲ್ಮೋಸ್ಟ್ ಯೂಸ್ ಮಾಡಿರೋ ಸೀಸರ್. ನಮ್ಮನೇಲಿ ಸೀಸರ್ ಇದೆ, ಬಟ್ ಸೀಸರ್ ಯಾವುದಕ್ಕೆ ಯೂಸ್ ಮಾಡ್ತಾರೆ ಅಂದರೆ, ಒಂದು ದೇವಿನ ದೀಪದ್ದು ನಮ್ಮ ಮನೇಲಿ ಬತ್ತಿ ಇರುತ್ತಲ್ಲ, ಅದು ಉದ್ದ ಅಂದರೆ ಉಂಡೆ ಇರುತ್ತೆ, ಅದನ್ನ ಕಟ್ ಮಾಡೋಕ್ಕೆ ಅದೊಂದಿದೆ. ಅದನ್ನ ದೇವ್ರ ರೂಮಿಗೆ ಯೂಸ್ ಮಾಡೋದ್ರಿಂದ ಇದಕ್ಕೆ ಯೂಸ್ ಮಾಡೋಕ್ಕಾಗಲ್ಲ. ಇನ್ನೊಂದು ಬಂದು ಹೇರ್ ಕಟ್ ಮಾಡೋದು ಅದೊಂದಿದೆ. ಅದು ಹೇರ್ ಕಟ್ ಮಾಡೋದು ಅದಕ್ಕೆ ಕಿಚನಿಗೆ ಯೂಸ್ ಮಾಡೋದು ಬೇಡ ಅಂತ ಈಗ ಎರಡು ಕತ್ತಿ ಇಟ್ಕೊಂಡಿದ್ದೀನಿ. ಯಾವುದ್ರಲ್ಲಿ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅದರಲ್ಲಿ ಕ್ಲೀನ್ ಮಾಡೋಣ ಅಂತ ನನಗೆ ಆದಷ್ಟು ಚೆನ್ನಾಗಿ ಕ್ಲೀನ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ಗೈಸ್. ನೋಡಿ, ಇದು ಲೇಯರೆಲ್ಲ ಈ ಥರ ಬರುತ್ತಲ್ಲ, ಇದನ್ನೆಲ್ಲ ತೆಗಿಬೇಕು. ಆಮೇಲೆ ನೆಕ್ಸ್ಟ್ ಸ್ಟೆಪ್ಪೇ ನನಗೆ ತುಂಬ ಕಷ್ಟ ಕೊಡೋದು. ಯಾಕಂದರೆ ಫಸ್ಟ್ ಟೈಮ್ ಇನ್ನೊಂದು ಮೀನು ಮಾಡಿದ್ನಲ್ಲ, ಭೂತ ಬಾಂಗಡೆಯ ಎಂತ ದೊಡ್ಡದು, ಇದ್ರದ್ದು ನೆಕ್ಸ್ಟ್ ಸೈಜ್ ಅದು ಮಾಡಬೇಕಾದ್ರೆ ನನಗೆ ಇದು ನೀಟಾಗಿ ಮಾಡೋಕ್ಕೆ ಗೊತ್ತಾಗುತ್ತೆ. ಬಟ್ ಅದು ಮಾಡಬೇಕಾದ್ರೆ ಅದರಲ್ಲಿ ಒಳಗಡೆ ತೆಗಿಯೋಕ್ಕೆ ಗೊತ್ತಾಗಿದ್ದಿಲ್ಲ. ಹಾಗಾಗಿ ಇದರಲ್ಲಿ ಇವಾಗ ನೋಡ್ತೀನಿ, ಇದೆಲ್ಲ ಕ್ಲೀನ್ ಮಾಡಿ ಹೇಗೆ ನೀಟಾಗಿ ಕ್ಲೀನ್ ಮಾಡಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಓಕೆ, ಈಗ ಸದ್ಯಕ್ಕೆ ಇದು ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕ್ಲೀನೆಲ್ಲ ಆದಮೇಲೆ ಎಷ್ಟು ಮೀನು ಎಷ್ಟು ನೀಟಾಗಿ ಕ್ಲೀನಾಗಿದೆ ಅಂತ ತೋರಿಸ್ತೀನಿ. For the first time guys ನಾನು ಈ ಮೀನನ್ನ ಕ್ಲೀನ್ ಮಾಡ್ತಾಯಿರೋದು. ಗೈಸ್, ಮೀನು ಕ್ಲೀನ್ ಮಾಡೋದು ತುಂಬಾ ಕಷ್ಟ. ಎಷ್ಟಂತ ಹೇಳಿದ್ರೆ, ಇದು ಯಾವುದೋ ಒಂದು ಪಾರ್ಟ್ ನಾನು ಕಟ್ ಮಾಡೋಕ್ಕೆ ಹೋದರೆ ಇರೋ ಬರೋ ಪಾರ್ಟ್ ಎಲ್ಲ ಕಟ್ಟಾಕ್ತುಂಟು. ಹೆಂಗೆ ಮಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ ನನಗೆ. ಸ್ಟಾರ್ಟ್ ಮಾಡೋದು ಮಾಡಿದ್ದೀನಿ ಇವಾಗ, ಇದು ಹೆಂಗೆ ಮಾಡೋದಂತ ಗೊತ್ತಾಗ್ತಿಲ್ಲ. ಬಟ್ ಇದು ಹಿಂಗೆ ಬಾಯಿಂದ ಇದು ಓಪನ್ ಮಾಡ್ತೀವಲ್ಲ, ತಡೀರಿ ಒಂದು ಬೇರೆ ಫಿಶ್ ತೋರಿಸ್ತೀನಿ ನಾನು.
ನನ್ಗೆ 15 ಮಿನಿಟ್ಸ್ ಆಯಿತು, ನಾನು ಆವಾಗಲೇ ಸ್ಟಾಪ್ ಮಾಡಿದ್ನಲ್ಲ, ಆವಾಗಿಂದ ಇವಾಗ ಸೇರಿ 15 ಮಿನಿಟ್ಸ್ ಆಗಿ ನಾನು ಮೂರೇ ಮೀನು ಕ್ಲೀನ್ ಮಾಡಿರೋದು. 15 ನಿಮಿಷದಲ್ಲಿ 3 ಮೀನು ಕ್ಲೀನ್ ಮಾಡಿದ್ದೀನಿ. ಆದರೆ ನನಗೆ ಕಷ್ಟ ಅನಿಸ್ತುಂಟು, ಇದು ಹೆಂಗೆ ತೆಗಿಬೇಕು ಏನೂ ಗೊತ್ತಾಗ್ತಿಲ್ಲ. ಇನ್ನೊಂದು ಸತಿ ಯೂಟ್ಯೂಬ್ ನೋಡಿಕೊಂಡೆ, ಇವಾಗ ಮಾಡಿರೋ ಪ್ರೊಸೀಜರ್ ಕರೆಕ್ಟ್ ಇದೆ, ಬಟ್ ಏನೋ ನನಗೆ ಮಿಸ್ ಹೊಡಿತಿದೆ ಅಂತ ಫೀಲ್ ಆಗ್ತಾಯಿದೆ. ಇವಾಗ ತೋರಿಸ್ತೀನಿ. ಫಸ್ಟು ಹಿಂಗೆ ಮಾಡಿದೆ ಆಯಿತಾ. ಇದು ನನಗೆ ಗೊತ್ತಿದೆ, ನಾನು ಆವಾಗಲೇ ಹೇಳಿದ್ನಲ್ಲ, ಈ ಥರ ಸಿಪ್ಪೆ ತೆಗಿಲಿಕ್ಕೆ ಗೊತ್ತಿದೆ ನನಗೆ. ಬಟ್ ಇದು ಸಣ್ಣ ಮೀನೆಲ್ಲ ಹಿಡೀಲಿಕ್ಕೆ ಆಗೋದಿಲ್ಲ, ಜಾರ್ಕೊಂಡು ಹೋಗ್ತಾಯಿದೆ ನೋಡಿಲ್ಲಿ. ಸೀಸರಲ್ಲಿ ಅವ್ರು ಎಷ್ಟು ನೀಟಾಗಿ ಸ್ಪೀಡಾಗಿ ಮಾಡ್ತಾರೆ ಗೈಸ್, ಬಟ್ ನನಗೆ ಗೊತ್ತಿಲ್ಲ ಇದು ಮಾಡೋಕ್ಕೆ. ನೀವು ಅನ್ಕೊಬೋದು ಇವಳಿಗೆ ಗೊತ್ತಿ ಓವರ್ ಆ್ಯಕ್ಟಿಂಗ್ ನಾಟಕ ಮಾಡ್ತಿದ್ದಾಳೆ ಅಂತ. ಒಬ್ರೊಬ್ರು ಅಂದ್ಕೊಂಡ್ರು ಅನ್ಕೊತೀರಾ. ಸ್ವೇರ್ ನಾನು ಇದು ಮೀನು ನಮ್ಮ ಮನೇಲಿ ನಾನು ಇದೆಲ್ಲ ಕ್ಲೀನ್ ಮಾಡಿದ್ದಿಲ್ಲ. ಇಲ್ಲಿ ಬಂದಮೇಲೆ ಫಸ್ಟ್ ಟೈಮ್ ನಾನು ಒಂದು ಮೀನು ಕ್ಲೀನ್ ಮಾಡಿದ್ದೆ, ಅದು ಅಮ್ಮನಿಗೆ ಸರ್ಪ್ರೈಸ್ ಕೊಡೋಣ ಅಂತ. ಬಟ್ ಆ ಸರ್ಪ್ರೈಸು ಫ್ಲಾಪ್ ಆಗೋಯ್ತು. ನಾನು ಆವಾಗಲೇ ಹೇಳಿದ್ನಲ್ಲ, ಇದು ನೋಡಿ, ಇದು ಬಾಯಿ ಇದೆಯಲ್ಲ ಇಲ್ಲಿ ನೋಡಿ, ಇದು ಮಾಡಬೇಕಾದ್ರೆ ನನಗೆ ಒಂಥರ ಭಯ, ಈ ಸತ್ತೋಗಿದೆ ಆದ್ರೂ ನಮ್ಮ ಕೈಯಲ್ಲಿ ಕಡ್ದು ತಿಂದ್ಬಿಡುತ್ತೆ ಅಂತ ಹೆದರಿಕೆ ಹೆದರಿಕೆ ಥರ ಫೀಲ್ ಆಗ್ತುಂಟು. ಮತ್ತು ಇದು ಕ್ಲೀನ್ ಮಾಡೋಕೆ ಹೋಗಿ ನನ್ನ ಬಟ್ಟೆ ಎಲ್ಲ ಇದ್ರ ಬ್ಲಡ್ ಆಗ್ತಾಯಿದೆ ಗೈಸ್. ಇವಾಗ ಸ್ನಾನ ಮಾಡಬೇಕು, ಸ್ನಾನ ಮಾಡಿ ಡ್ರೆಸ್ ಚೇಂಜ್ ಮಾಡಬೇಕು. ಇದು ಫುಲ್ಲು ಮೀನು ಸ್ಮೆಲ್ ಬರುತ್ತಿಲ್ಲ ಅಂದರೆ ನೋಡಿ ಎಲ್ಲ ಹಾರಿಬಿಟ್ಟಿದೆ ಇದು ವಾಟರ್ ಎಲ್ಲ, ಇದ್ರೊಳಗೆ ಏನೇನೋ ಎಲ್ಲ ಬ್ಲ್ಯಾಕ್ ಎಲ್ಲ ಇದೆ, ಅದೆಲ್ಲ ತೆಗಿಬೇಕು. ಆವಾಗಲೇ ಹೇಳ್ತಿದ್ದಿಲ್ಲ ನಾಟಕ ಮಾಡ್ತಾಯಿದ್ದೀನಿ ಅಂತ. ನೀವು ಅನ್ಕೊಬೋದು ನನಗೆ ಬರೋದಿಲ್ಲ, ಅಲ್ಲ ಬಂದರೂ ನಾಟಕ ಮಾಡ್ತಾರೆ ಅಂತ. ಬಟ್ ನಿಜವಾಗ್ಲೂ ನನಗೆ ಮೀನು ಕ್ಲೀನ್ ಮಾಡಿ ಗೊತ್ತಿಲ್ಲ. ಅವತ್ತೊಂದು ಸತಿ ಅಮ್ಮನಿಗೆ ಸರ್ಪ್ರೈಸ್ ಮಾಡೋಕ್ಕೆ ಕ್ಲೀನ್ ಮಾಡಿದಾಗ ಅಮ್ಮನೇ ಇನ್ನೊಂದು ಸತಿ ಕ್ಲೀನ್ ಮಾಡಿದ್ದಾರೆ. ಓಕೆ, ಇವಾಗ ಅದಕ್ಕೆ ನಾನು ನೀಟಾಗಿ ಮಾಡಬೇಕಂತ ಯೂಟ್ಯೂಬಲ್ಲಿ ನೋಡ್ಕೊಂಡಿದ್ದೀನಿ, 2-3 ಸತಿ ನೋಡಿದೆ. ಇವಾಗ ಮಾಡಿದ್ದೀನಿ, ಆಲ್ಮೋಸ್ಟ್ ನಾನು ಕರೆಕ್ಟ್ ಮಾಡಿದ್ದೀನಿ ಅಂತ ಅಂದ್ಕೊತೀನಿ, ಗೊತ್ತಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಓ ದೇವ, ನೋಡಿ ಇದ್ರೊಳಗೆ ಏನೇನೋ ಇದೆ. ಸುಮ್ಮನೆ ತೆಗ್ದು ಇದು ಮಾಡೋದಾದರೆ ಮಾಡ್ಬೋದು, ಇದ್ರೊಳಗಿರೋದೆಲ್ಲ ತೆಗಿಯೋಕ್ಕೆ ಕಷ್ಟ. ಅದು ತೆಗಿಬೇಕಾದ್ರೆ ನಂಗೆ ಏನೇನೋ ಒಂಥರ ಫೀಲ್ ಆಗ್ತಾ ಉಂಟು, ಮೀನೆಲ್ಲಾದರೂ ಬಾಯಿ ಹಾಕುತ್ತೇನೋ ನನಗೆ ಅಂತ. ಫಸ್ಟ್ ಟೈಮ್ ಮಾಡ್ಬೇಕಾದ್ರೆ ಈ ಥರನೇ ಅಲ್ಲ. ಆದರೆ ಗರ್ಲ್ಸಿಗೆ ಏನು ವರ್ಕ್ ಗೊತ್ತಿಲ್ಲ ಅಂತ ಇರಬಾರ್ದು, ಎಲ್ಲ ಕಲಿಬೇಕು. ಹಾಗಾಗಿ ನಾನು ಇದನ್ನ ಕಲಿತಾ ಇದ್ದೀನಿ ಇವಾಗ. ನೋಡೋಣ ಎಷ್ಟೊತ್ತು. ಇವಾಗ ಟೈಮ್ ಬಂದು 1 o'clock. ನಾನು ಎಷ್ಟೊತ್ತು ತಗೊತೀನಿ ಅಂತ ಗೊತ್ತಿಲ್ಲ, ಬಟ್ ಇವತ್ತು ಏನಾದರೂ ಆಗಲಿ ಅಮ್ಮ ಬರೋಷ್ಟು ಸಾರು ಮಾಡಿ ರೆಡಿ ಮಾಡೋದೆ. ಇದು ಆಪ್ರೇಷನ್ ಆದರೂ ಮಾಡಿ ಏನೋ ಒಂದು ಮಾಡಿಬಿಟ್ಟು. ಬಟ್ ತುಂಬ ಕಷ್ಟ ಇದೆ ಇದು ಮೀನು, ಇನ್ನೂ ತುಂಬ ಮೀನಿದೆ ಗೈಸ್. ಇಷ್ಟು ಇದು ನಾನು ಇದು 4-5 ಕ್ಲೀನ್ ಮಾಡೋಕ್ಕೇ ನನಗೆ ಸುಸ್ತಾಗೋಯ್ತು. ಇದು ಹೆಂಗೆ ಕ್ಲೀನ್ ಮಾಡ್ತಾರಪ್ಪ ನನಗೆ ಗೊತ್ತಾಗೋದಿಲ್ಲ. ಯೂಟ್ಯೂಬಲ್ಲಿ ಎಷ್ಟು ಈಸಿ ಥರ ತೋರಿಸಿದ್ರಂದರೆ ನಾನು ಅಂದ್ಕೊಂಡೆ ಪಟ ಪಟ ಮಾಡ್ಬಿಡ್ಬೋದು ಅಂತ. ಮೇನ್ ನನಗೆ ಇದೇನೇ ಇಶ್ಯೂ, ಇದು ಬಾಯೊಳಗೆ ಕೈ ಹಾಕ್ಬೇಕಾದ್ರೆ ಒಂಥರ ನನಗೆ ವಾಂತಿ ಬರೋ ಥರ ಫೀಲ್ ಆಗ್ತಾ ಉಂಟು. ಅದೇ
ನೋಡಿ ಒಂಥರ ನೋಡೋಣ, ಚಿತ್ರಾನ್ನ, ಇದು ಚಿತ್ರಾನ್ನ ಆಗೋಗ್ತದೆ ಇದು. ಸದ್ಯಕ್ಕೆ ಅಮ್ಮ ಬಂದ್ಬಿಟ್ಟು ಇನ್ಮೇಲೆ ನೀನು ಮೀನು ಕ್ಲೀನ್ ಮಾಡಬೇಡ ಅಂತ ಹೇಳ್ದಲೇ ಇದ್ದರೆ ಸಾಕು. ಇದರೊಳಗೆ ಏನೇನೋ ಇದೆ ಈ ಥರದ್ದೆಲ್ಲ, ಅದು ಅಂಟ್ಕೊಂಡ್ಬಿಟ್ಟಿರುತ್ತೆ, ಬಾಡಿಗೆ ಅಂಟ್ಕೊಂಡಿದೆ, ಗೊತ್ತೇ ಆಗೋದಿಲ್ಲ ಅದು ತೆಗಿಯೋದು ಪಾರ್ಟಾ ವೇಸ್ಟಾ ಇಲ್ಲ ಇದರೊಳಗೆ ಬಿಡಬೇಕಾ ಏನಂತ. ಬಟ್ ನನಗೆ ಗೊತ್ತಿರೋಂಗೆ ನಾನು ಕ್ಲೀನ್ ಮಾಡಿಟ್ಟಿದ್ದೀನಿ, ಕ್ಲೀನ್ ಮಾಡ್ತಾಯಿದ್ದೀನಿ. ನೋಡೋಣ ಅಮ್ಮ ಬಂದು ಏನು ಹೇಳ್ತಾರಂತ. ಇದು ನೋಡಿ ಇಲ್ಲಿ, ಇದು ನೋಡಿದು ಇದು ಅರ್ಧ ಏನಾಗಿದೆ ಅಂತ ಗೊತ್ತಿಲ್ಲ. ನಾನು ಅಮ್ಮವರೆಲ್ಲ, ನಮ್ಮ ಅಮ್ಮವರು ಇಲ್ಲಿ ಸುಲುಮ್ಮ ಎಲ್ಲ ಕ್ಲೀನ್ ಮಾಡ್ಬೇಕಾದ್ರೆ ಅಂದ್ಕೊತಿದ್ದೆ, ಇದು ಈಸಿ ಮೀನು ಕ್ಲೀನ್ ಮಾಡೋಕ್ಕೆ, ಇವ್ರು ಯಾಕೆ ಇಷ್ಟು ಕಷ್ಟಪಡ್ತಾರೆ ಅಂತ. ಬಟ್ ಯಾವ ಕೆಲಸನೂ ಈಸಿ ಅಲ್ಲ, ನೋಡೋಕ್ಕೆ ಈಸಿ ಥರ ಕಾಣುತ್ತೆ, ಬಟ್ ಎಲ್ಲ ಕೆಲಸನೂ ಡಿಫಿಕಲ್ಟೇ. ನಾವು ಕಲಿತ್ರೆ ಈಸಿ ಅಲ್ವಾ? ಹಾಗಾಗಿ ನಾನು ಕಲಿತಾ ಇದ್ದೀನಿ. ನೋಡುವ ಯಾವ ರೇಂಜಿಗೆ ಕ್ಲೀನ್ ಮಾಡ್ತೀನಿ, ಎಲ್ಲ ಫೈನಲಾಗಿ ಹೇಗೆ ಬರುತ್ತೆ ನಾನು ಮೀನು ಕ್ಲೀನ್ ಮಾಡಿರೋದು ಅಂತ. ನಾನು ಬಟ್ಟೆ ಮೇಲೆಲ್ಲ ಹಾಸ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ಇದು ನಮ್ಮ ಮನೇಲಿ ಅಲ್ಲಿ ಚಿಕ್ಕಮಗಳೂರು ಸೈಡ್ ಯಾರಾದರೂ ಯಾರು ವೀಡಿಯೋ ನೋಡಿದ್ರು ಅವ್ರಿಗೆ ನಗು ಬರುತ್ತೆ, ಯಾಕಂದರೆ ನಾನು ಇದೆಲ್ಲ ಮಾಡಿಲ್ಲ ಅಲ್ಲ. ನಮ್ಮಮ್ಮನಿಗೆ ಮೇನ್ ಎಸ್ಪೆಷಲಿ ನಮ್ಮಮ್ಮ ದೊಡ್ಡ ಶಾಕ್ ಆಗೇ ಬಿಡ್ತಾರೆ, ಓ ಇದು ನನ್ನ ಮಗಳು ಮೀನೆಲ್ಲ ಕ್ಲೀನ್ ಮಾಡೋಕ್ಕೆ ಕಲ್ತಿದ್ದಾಳೆ ಅಂತ. ಯಾಕಂದರೆ ಇದೆಲ್ಲ ನನಗೆ ಗೊತ್ತೇ ಇಲ್ಲ, ಇದೆ ಮೀನು ಕ್ಲೀನ್ ಮಾಡೋಕ್ಕೆ ಗೊತ್ತಿಲ್ಲ. ನೋಡೋಣ ಹೆಂಗೆ ಕ್ಲೀನ್ ಮಾಡ್ತೀನಿ ಅಂತ. ನಮ್ಮ ಸುಲೋಮನೂ ಈ ವಿಡಿಯೋ ನೋಡಿದ್ರೆ ನಗಾಡ್ತಾರೆ ಅನಿಸುತ್ತೆ ನಾನು ಕ್ಲೀನ್ ಮಾಡ್ತಿರೋ ಅವಸ್ಥೆ ನೋಡಿ. ಪ್ರಮೋದ್ ಅವ್ರಿಗಂತೂ ಇದೇ ಬೇಕಾಗಿರುತ್ತೆ. ಒಳ್ಳೆ ನಾನು ಕಾಮಿಡಿ ಪೀಸ್ ಥರ ಕಾಣ್ತಾ ಇರ್ತೀನಿ ಕ್ಲೀನ್ ಮಾಡ್ಬೇಕಾದ್ರೆ, ನನಗೆ ಗೊತ್ತು. ಬಟ್ ನಾನು ಮಾಡ್ತಿದ್ದೀನಿ ಅಂತ ತೋರಿಸ್ಬೇಕಲ್ವ, ನನಗೂ ಬರುತ್ತೆ ಅಂತ. ನಾನು ಕಲಿತಿದ್ದೀನಿ, ಎಲ್ಲದನ್ನು ನಾನು ಕಲಿತೀನಿ. ಹಾಗಾಗಿ ನಾನೇನು ಕಲಿತಿದ್ದೀನಿ ಅದನ್ನ ನಾನು ನಿಮ್ಮ ಮುಂದೆ ಇಡಬೇಕಲ್ವ. ಹಾಗಾಗಿ ಇದು ಈ ವ್ಲಾಗಲ್ಲಿ ಇದನ್ನ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾ ಇರೋದು. ನೋಡೋಣ, ಇದು ಒಂದು ಕಂಟೆಂಟೆ. ಇನ್ನು ಫ್ಯೂಚರಲ್ಲೇ ನಾನು ಚೆನ್ನಾಗಿ ಮೀನು ಕ್ಲೀನ್ ಮಾಡೋಕ್ಕೆ ಕಲಿತಾಗ ಈ ವ್ಲಾಗ್ ನೋಡಿ ನನಗೆ ನಗು ಬರಬೇಕು, ಅಯ್ಯೋ ನಾನು ಈ ಥರ ಎಲ್ಲ ಮೀನು ಕ್ಲೀನ್ ಮಾಡಿದ್ನಾ ಅಂತ. ಅದಕ್ಕೋಸ್ಕರ ಈ ವ್ಲಾಗಲ್ಲಿ ನಾನು ಮೀನು ಕ್ಲೀನ್ ಮಾಡೋದಿರಲಿ, ಒಂಥರ ಚಂದ ಇದೆಲ್ಲ ಮೊಮೆಂಟ್ಸ್. ನಮಗೆ ಗೊತ್ತಿಲ್ದಲೇ ಇರಬೇಕಾದ್ರೆ ಇದೆಲ್ಲ ಮಾಡಿ ನಮಗೆ ಗೊತ್ತಾದ್ಮೇಲೆ ಇದು ನೋಡಬೇಕಾದ್ರೆ ಒಂಥರ ನಗು ಬರುತ್ತೆ. ಯಾಕೆ ಅಂದರೆ ನಾನು ಫಸ್ಟ್ ಯಾಕೆ ಇದು ಮಾತು ಹೇಳಿದೆ ಅಂದರೆ, ಮದುವೆಕ್ಕಿಂತ ಮುಂಚೆ ನಂಗೆ ಮಲಯಾಳಂ ಬರ್ತಾನೆ ಇದ್ದಿಲ್ಲ. ಅಂದರೆ ನಾವು ಮಲಯಾಳೀಸೆ, ಬಟ್ ಮನೆಯಲ್ಲಿ ಕನ್ನಡ ಮಾತಾಡೋದ್ರಿಂದ, ಚಿಕ್ಕಮಗಳೂರು ಸೈಡಲ್ಲ, ಹಾಗಾಗಿ ನಾವು ಕನ್ನಡ ಮಾತಾಡೋದ್ರಿಂದ ನಮಗೆ ಮಲಯಾಳಂ ಬರ್ತಾಯಿದ್ದಿಲ್ಲ. ಅಂದರೆ ಅವ್ರು ಹೇಳಿದ ಅರ್ಥ ಆಗ್ತಿತ್ತು, ಅವ್ರಿಗೆ ರಿಪ್ಲೈ ಮಾಡೋಕ್ಕೆ ಗೊತ್ತಾಗ್ತಿದ್ದಿಲ್ಲ. ಪ್ರಮೋದ್ ಅವ್ರ ಜೊತೆ ಮದುವೆ ಫಿಕ್ಸ್ ಆದಮೇಲೆ ಇವ್ರು ಬರೀ ಮಲಯಾಳಮಲ್ಲೇ ಮಾತಾಡ್ಬೇಕಾದ್ರೆ ನನಗೆ ಒಂದೊಂದು ವರ್ಡಿಂಗ್ಸ್ ಏನಂತಲೇ ಗೊತ್ತಾಗ್ತಿದ್ದಿಲ್ಲ. ಓಕೆ, ಮೆಸೇಜೆಲ್ಲ ಟೈಪ್ ಮಾಡ್ಬೇಕಾದ್ರೆ ಮಲಯಾಳಮಲ್ಲೇ ಟೈಪ್ ಮಾಡಬೇಕು ಅಂತ ಪ್ರಮೋದ್ ಅವ್ರು ಹೇಳಿದ್ರಿಂದ ಮೆಸೇಜೆಲ್ಲ ಮಲಯಾಳಮಲ್ಲೇ ಟೈಪ್ ಮಾಡ್ತಾಯಿದ್ನ.
ಆ ಮೆಸೇಜ್ ನನ್ನ ಹತ್ರ ಇವಾಗಲೂ ಇದೆ. ಇವಾಗ ಸ್ವಲ್ಪ ಮಲಯಾಳಂ ಎಲ್ಲ ಗೊತ್ತಾಗಿದೆ, ಏನಿಗೆ ಯಾವ ವರ್ಡಿಂಗ್ಸ್ನ ಯೂಸ್ ಮಾಡಬೇಕು ಯಾವ ಸಿಚುವೇಶನಿಗೆ ಅಂತೆಲ್ಲ ಗೊತ್ತಾಗಿದ್ದಿಲ್ಲ. ಇವಾಗ ನನ್ನ ಹಳೇದು ಮೆಸೇಜ್ ಎಲ್ಲ ನೋಡ್ಬೇಕಾದ್ರೆ ನನಗೆ ಎಷ್ಟು ನಗು ಬರುತ್ತೆ ಗೊತ್ತಾ, ಏನೇನೋ ಹೇಳಿದ್ದೀನಿ, ಏನಕ್ಕೋ ಏನೇನೋ ಹೇಳಿದ್ದೀನಿ, ಆ ಥರ ಎಲ್ಲ ಇದೆ. ತೆಗೋ ಅನ್ನೋಕ್ಕೆ ಕೊಡು ಅಂತ ಹೇಳಿದ್ದೀನಿ, ಕೊಡು ಅನ್ನೋಕ್ಕೆ ತೆಗೋ ಅಂತ ಹೇಳಿದ್ದೀನಿ, ಏನೇನೋ ವರ್ಡಿಂಗ್ಸ್ ಎಲ್ಲ. ಮತ್ತು ನಮ್ಮದ್ರಲ್ಲಿ ಮಲಯಾಳಮಲ್ಲಿ ಇರುವೆಗೆ ಉರುಂಬು ಅಂತ ಹೇಳ್ತಾರೆ. ನಾನು ಫಸ್ಟ್ ಎಲ್ಲ ಇರುಂಬು ಇರುಂಬು ಅಂತ ಹೇಳ್ತಾಯಿದ್ದೆ. ಇವಾಗ ಶ್ರೇಯಾಂಶ್ ಹೇಳ್ತಾನೆ ಉರುಂಬು ನಿಂದು ನೋಕು ಅಂತ, ಅಂದರೆ ಇರುವೆ ಬರ್ತಿದೆ ನೋಡು ಅನ್ಬೇಕಾದ್ರೆ ನನಗೆ ನಗು ಬರೋದು, ಶೀ ನಾವು ಇರುಂಬು ಇರುಂಬು ಅಂತ ಹೇಳ್ತಾ ಇದ್ವಲ್ಲ ಅಂತ. ಈ ಥರ ತುಂಬ ಮೆಮೊರೀಸ್ ಇರುತ್ತೆ ಅಲ್ವಾ. ಅದೆಲ್ಲ ಇವಾಗ ಬರೀ ನನಗೆ ನೆನಪು ಮಾತ್ರ, ನನ್ನ ಹತ್ರ ಅದರಿಂದ ಒಂದು ಪ್ರೂಫ್ ಅಂತ ಏನೂ ಇಲ್ಲ. ಹಾಗಾಗಿ ಇವಾಗ ಈ ಕ್ಲೀನ್ ಮಾಡ್ತಿರೋ ಫಿಶ್ಶಿಂದು ಒಂದು ವ್ಲಾಗ್ ಮಾಡಿದರೆ ನೆಕ್ಸ್ಟ್ ಇದೆ ನನಗೆ ಪ್ರೂಫ್, ನನಗೆ ಬರ್ತಾ ಇದ್ದಿಲ್ಲ, ನಾನು ಈ ಥರ ಮಾಡ್ತಿದ್ದೆ, ಇವಾಗ ನನಗೆಲ್ಲ ಬರ್ತಿದೆ, ಇದನ್ನ ನೋಡಿ ನಾನು ಕೂಡ ನಗಾಡ್ಬೋದು, ನಾನು ಹಿಂಗೆಲ್ಲ ಕ್ಲೀನ್ ಮಾಡ್ತಾಯಿದ್ನಾ ಅಂತೆಲ್ಲ ಅಲ್ವಾ. ಚಂದ ಅಲ್ಲ ಒಂಥರ ಮೆಮೊರೀಸ್ ಕ್ರಿಯೇಟ್ ಮಾಡೋದು. ಅದಕ್ಕೋಸ್ಕರ ನಾನು ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ನನ್ನ ಮೆಮೊರೀಸ್ ನಾನು ನೋಡಬೇಕು, ನಾನು ಇವಾಗ ಹೇಗಿದ್ದೀನಿ, ಇನ್ನು ನೆಕ್ಸ್ಟ್ ಸ್ವಲ್ಪ ದಿನ ಮುಂದೆ ಸ್ವಲ್ಪ ಇಯರ್ಸ್ ಎಲ್ಲ ಆದಮೇಲೆ ನನಗೆ ಏಜ್ ಆಗ್ತಾ ಹೋಗುತ್ತೆ. ಆವಾಗ ನನ್ನ ಫೇಸಲ್ಲಿ ಆಗಿರ್ಬೋದು, ಇವನ್ ಫಿಸಿಕಲಿ ಮೆಂಟಲಿ ಎಲ್ಲ ನಮ್ಮಲ್ಲಿ ಚೇಂಜಸ್ ಇರುತ್ತೆ. ಅದನ್ನೆಲ್ಲ ನೋಡ್ಬೋದಲ್ಲ. ಡೈಲಿ ಮಾಡ್ತಾ ಇರ್ಬೇಕಾದ್ರೆ ನಮ್ಮದ್ರಲ್ಲಿ ಎಷ್ಟು ಚೇಂಜಸ್ ಆಗ್ತಾಯಿದೆ ಅದು ಗೊತ್ತಾಗ್ತಾ ಹೋಗುತ್ತೆ ವ್ಲಾಗ್ ಮುಖಾಂತರ. ಹಾಗಾಗಿ ವ್ಲಾಗ್ ಮಾಡ್ತಾ ಇರೋದು ನಾನು. ಒಂಥರ ಖುಷಿ ಕೊಡುತ್ತೆ ಗೈಸ್ ನನಗೆ. ಇವಾಗ ನನಗೆ ಕಂಟೆಂಟ್ಸ್ ಏನೂ ಇಲ್ಲ ಆ್ಯಕ್ಚುಲಿ ಮಾಡಲಿಕ್ಕೆ, ಬಟ್ ನಾನು ಏನು ಮಾಡ್ತಿದ್ದೀನಿ ಅದರಲ್ಲೇ ಒಂದು ಕಂಟೆಂಟ್ನ ಹುಡುಕಿ ನಾನು ನಿಮ್ಮ ಮುಂದೆ ತಂದಿಡ್ತಿದ್ದೀನಿ. ಆ್ಯಕ್ಚುಲಿ ನಾನು ಮಾಡ್ತಿರೋ ಕಂಟೆಂಟ್ ಸ್ವಲ್ಪ ಜನಕ್ಕೆ ಇಷ್ಟ ಆಗುತ್ತೆ, ಸ್ವಲ್ಪ ಜನಕ್ಕೆ ಇಷ್ಟ ಆಗೋದಿಲ್ಲ. ಬಟ್ ಇಷ್ಟ ಆದರೆ ಆದವರು ಸಪೋರ್ಟ್ ಮಾಡಿ, ಇಷ್ಟ ಆಗ್ದಲೇ ಇರೋರು ಸಪೋರ್ಟ್ ಮಾಡಿ. ನಾನು ಆದಷ್ಟು ಚೆನ್ನಾಗಿ ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಓಕೆ, ಇವಾಗ ಕ್ಲೀನೆಲ್ಲ ಮಾಡಿ ಲಾಸ್ಟಿಗೆ ತೋರಿಸ್ತೀನಿ ಹೇಗೆ ಅಂತ. ಯಾಕಂದರೆ ಇದು ತುಂಬ ಟೈಮ್ ಹಿಡೀತಿದೆ ನಾನು ಒಂದೊಂದು ಫಿಶ್ ಮಾಡೋಕ್ಕೆ. ನೀವೇ ನೋಡ್ತಿದ್ದೀರಲ್ಲ, ನನಗೆ ಒಂದೊಂದು ಗೊತ್ತಾಗ್ತಿಲ್ಲ, ಹಾಗಾಗಿ ಓಕೆ, ಆಮೇಲೆ ಸಿಗ್ತೀನಿ. ಟಾಟಾ.
ಗೈಸ್, ಫೈನಲಿ ಮೀನು ಕ್ಲೀನ್ ಮಾಡಿದೆ. ಕರೆಕ್ಟು 1 hour, 1 hour 5, 1 ಗಂಟೆ 5 ನಿಮಿಷ ತಗೊಂಡಿದ್ದೀನಿ ಮೀನು ಕ್ಲೀನ್ ಮಾಡೋಕ್ಕೆ. ನಂಗೆ ಗೊತ್ತಿಲ್ಲ ಹೆಂಗೆ ಕ್ಲೀನ್ ಮಾಡಿದ್ದೀನಿ ಅಂತ ನೋಡಿ. ನಾನು ಸ್ಟಾರ್ಟ್ ಮಾಡಿದ್ದು ಎಷ್ಟು ಗಂಟೆ ಗೊತ್ತಾ? ನಾನು ಆವಾಗಲೇ 1 ಗಂಟೆ ಅಂದೆ, 1 ಗಂಟೆ ಅಲ್ಲ, 12:50, 55, 56 ಆಗಿತ್ತು ಆವಾಗ ಸ್ಟಾರ್ಟ್ ಮಾಡಿದ್ದು. ಇವಾಗ ಟೈಮ್ ನೋಡಿ ಎಷ್ಟೊತ್ತಂತ ಕಾಣಿಸ್ತಿದ್ಯಾ?
2 ಓ ಕ್ಲಾಕಿಗೆ 3 ಮಿನಿಟ್ ಇದೆ. ಇಷ್ಟೋ ತನಕ ತಗೊಂಡೆ ಈ ಮೀನು ಕ್ಲೀನ್ ಮಾಡಲಿಕ್ಕೆ. ಇವಾಗ ಸಾಂಬಾರು ಮಾಡಿಬಿಡೋಣ, ಬೇಗ ಬೇಗ ಸಾರು ಮಾಡಿಬಿಡ್ತೀನಿ. ಯಾಕಂದರೆ 3 ಆಗೋಷ್ಟರಲ್ಲಿ ಎಲ್ಲ ಮುಗಿಸ್ಬೇಕು, ಶ್ರೇಯಾಂಶ್ನ ಕರ್ಕೊಂಡು ಬರೋಕ್ಕೆ ಹೋಗಬೇಕು. ಹಾಗಾಗಿ ಚೆನ್ನಾಗಿ ಕ್ಲೀನ್ ಮಾಡಿದ್ದೀನಲ್ವ. ನಾನು ನಿಜ ಅಂದ್ಕೊಂಡಿದ್ದಿಲ್ಲ ಇಷ್ಟು ನೀಟಾಗಿ ಕ್ಲೀನ್ ಮಾಡ್ತೀನಿ ಅಂತ. ಖುಷಿ ಆಯಿತು, ನೀಟಾಗಿ ಕ್ಲೀನ್ ಮಾಡಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೂ ವಿಡಿಯೋಲಿ ಚೆನ್ನಾಗಿ ಕಾಣ್ತಿರ್ಬೋದು. ಅಮ್ಮ ಬಂದಮೇಲೆ ಒಂದು ಸತಿ ಕೇಳ್ತೀನಿ ಕರೆಕ್ಟ್ ಕ್ಲೀನ್ ಮಾಡಿದ್ದೀನಿ ಅಂತ. ಬಟ್ ಸಾರೆಲ್ಲ ಮಾಡಿ ರೆಡಿ ಮಾಡಿಬಿಡ್ತೀನಿ. ಯಾಕಂದರೆ ಮತ್ತೆ ನಾನು ಅಂಗನವಾಡಿಯಿಂದ ಕರ್ಕೊಂಬರೋಷ್ಟು ಸುಸ್ತಾಗಿರುತ್ತೆ, ಮತ್ತು ಸಾರು ಮಾಡಬೇಕಂದ್ರೆ ಅಷ್ಟು ಮೂಡ್ ಬರೋದಿಲ್ಲ. ಇವಾಗ ಹೆಂಗಿರೋ ಬಟ್ಟೆ ಎಲ್ಲ ಗಲೀಜಾಗಿದೆ. ಸಾರು ಮಾಡಿ ಆಮೇಲೆ ಶ್ರೇಯಾಂಶ್ನ ಕರ್ಕೊಂಡು ಬಂದು ಆಮೇಲೆ ಫ್ರೆಶ್ ಆಗ್ತೀನಿ. ಯಾಕಂದರೆ ಬಿಸಿಲಲ್ಲಿ ಹೋಗ್ಬಿಟ್ರೆ ಇನ್ನೂ ಸೆಕೆಯಾಗಿ ಎಲ್ಲ ಸ್ವೆಟ್ ಆಗ್ತೀನಲ್ವ, ಅದು ಹಿಂಸೆ. ಅದಕ್ಕೆ ಅವನ್ನ ಕರ್ಕೊಂಡು ಬಂದಮೇಲೆ ಫ್ರೆಶ್ ಆಗೋಣ ಅಂತ. ಓಕೆ, ಇವಾಗ ಬೇಗ ಬೇಗ ಸಾರು ಮಾಡೋಣ. ಮೀನು ಸಾರು ರೆಡಿಯಾಗಿದೆ ನೋಡಿ. ಮತ್ತು ಅರ್ಧ ಮೀನನ್ನ ಸಾರು ಮಾಡಿದ್ದು ನಾನು ಆವಾಗಲೇ ಹೇಳಿದಾಗೆ. ಇನ್ನು ಅರ್ಧ ಮೀನನ್ನ ಫ್ರೀಝರಲ್ಲಿ ಮಸಾಲೆ ಹಚ್ಚಿಟ್ಟಿದ್ದೀನಿ, ಈವ್ನಿಂಗ್ ಫಿಶ್ ಫ್ರೈ ಮಾಡೋಣ ಅಂತ. ಎಲ್ಲರಿಗೂ ಒಂದು ಟೆನ್ಷನ್ ಇರುತ್ತೆ ಯಾವಾಗಲೂ, ಅಯ್ಯೋ ಏನು ಸಾರು ಮಾಡೋದು, ಏನು ಸಾರು ಮಾಡೋದು ಅಂತ. ಹಾಗೆ ಇವತ್ತು ಮಾರ್ನಿಂಗಿಂದ ನಂಗೆ ಫುಲ್ ಟೆನ್ಷನ್, ಏನು ಸಾರು ಮಾಡಲಿ ಈವ್ನಿಂಗಿಗೆ ಅಂತ ಫುಲ್ ಟೆನ್ಷನ್ ಇತ್ತು. ನನ್ನ ಲಕ್ಕಿಗೆ ಫಿಶ್ ಬಂತು, ಫಿಶ್ ತಗೊಂಡಾಯಿತು, ಕ್ಲೀನು ಮಾಡಾಗಿ ಫೈನಲಿ ಸಾಂಬಾರು ಕೂಡ ರೆಡಿಯಾಗಿದೆ. ಇವಾಗ ಟೈಮ್ ಬಂದು 3 ಓ ಕ್ಲಾಕ್. ಶ್ರೇಯಾಂಶ್ನ ಕರ್ಕೊಂಬರೋ ಟೈಮ್ ಕೂಡ ಆಗಿದೆ. ಹೋಗಿ ಅವನ್ನ ಕರ್ಕೊಂಡು ಬರೋಣ ಬನ್ನಿ. ಮತ್ತು ನಾನು ಅಂಬ್ರೆಲ್ಲ ತೊಗೊಂಡಿದ್ದೀನಿ. ತುಂಬ ಸಿಕ್ಕಾಪಟ್ಟೆ ಬಿಸಿಲಲ್ಲ, ಹಾಗಾಗಿ ಅಂಬ್ರೆಲ್ಲ ತಗೊಂಡು ಹೋಗ್ತಾಯಿದ್ದೀನಿ. ಹೋಗ್ಬೇಕಾದ್ರೆ ಅಂಬ್ರೆಲ್ಲ ಇಟ್ಕೊಂಡು ಹೋಗೋದು, ಬರ್ಬೇಕಾದ್ರೆ ಅಂಬ್ರೆಲ್ಲ ಅಲ್ಲ, ಅವ್ನು ಇಟ್ಕೊಂಡು ಬರೋದೇ ಒಂದು ದೊಡ್ಡ ಸಾಹಸ. ಇನ್ನು ಅಂಬ್ರೆಲ್ಲ ಹಿಂಗೆ ಹೆಂಗೆ ಇಟ್ಕೊಂಡು ಅವ್ನು ಎತ್ಕೊಂಬರೋದು. ಹಾಗಾಗಿ ಇದನ್ನ ಅವ್ನ ಬ್ಯಾಗಲ್ಲಿಟ್ಟು ಅವ್ನ ಎತ್ಕೊಂಡು ಬಂದುಬಿಡ್ತೀನಿ. ಬೇಗ ಹೋಗೋಣ ಬನ್ನಿ. ಗೈಸ್, ಇವಾಗ ಶ್ರೇಯಾಂಶ್ನ ಅಂಗನವಾಡಿಯಿಂದ ಕರ್ಕೊಂಡು ಹೋಗ್ತಾಯಿದ್ದೀನಿ. ನಾನು ಅಂಬ್ರೆಲ್ಲ ಅವನಿಗೆ ಗೊತ್ತಾಗಬಾರ್ದು ಅಂತ ಕದ್ದಿಟ್ಕೊಳೋಷ್ಟು ನನಗೆ ಗೊತ್ತಾಗ್ಬಿಟ್ಟು ನೋಡಿ ತೆಗೆದಿಟ್ಕೊಂಡು ನನಗೆ ಬೇಕು ಅಂಬ್ರೆಲ್ಲ ಅಂತ ಇಟ್ಕೊಂಡು ಬರ್ತಾ ಇದ್ದಾನೆ ಇವಾಗ ಕ್ಯಾಟ್ ವಾಕ್ ಮಾಡಿಕೊಂಡು.
ಶ್ರೇಯಾಂಶ್ನ ಅಂಗನವಾಡಿಯಿಂದ ಕರ್ಕೊಂಡು ಬಂದೋಳೆ ಅವನಿಗೆ ತಿನ್ನೋಕ್ಕೆ ಸ್ನ್ಯಾಕ್ಸ್ ಕೊಟ್ಟು ಇವಾಗ ಫ್ರೆಶ್ ಅಪ್ ಆಗಿ ದೇವ್ರಿಗೆ ಪೂಜೆ ಮಾಡಿದೆ.
ಇವತ್ತಿನ ಕಿವಿ ಮಾತು: ಸಾಧಿಸುವ ತನಕ ಕಿವುಡನಾಗು, ಸಾಧಿಸಿದ ಬಳಿಕ ಮೂಕನಾಗು. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.